ಹಾಯ್ ಫ್ರೆಂಡ್ಸ್, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನೋಡ್ರಿ, ನಮ್ಮ ಮನೆ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನವರಾತ್ರಿ. ನವರಾತ್ರಿ ದಿವಸ ಎಲ್ಲರ ಮನೇಲಿ ದೀಪ ಇರುತ್ತೆ. ಅದೇ ರೀತಿ ನಾವು ದೀಪ ಹಾಕಿದ್ವಿ. ಅದಕ್ಕೆ ನಮ್ಮ ಮನೆ ತೋರಿಸಿ, ದೀಪದ್ದು ಒಂದು ತೋರಿಸ್ಬೇಕಂತೇಳಿ ಮಾಡಿದೆ ರೀ. ಇವತ್ತಲ್ಲಿ ನವರಾತ್ರಿ ಕಡೆ 3 ದಿನ ನಮ್ಮ ಮನೇಲಿ ದೀಪ ಇರ್ತದೆ. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ಹಾಕಿದ್ದೆ, ನೀವು ನೋಡಿರಿ. ಇವತ್ತು ನವರಾತ್ರಿ ದಿವಸ ಇವತ್ತು ಸರಸ್ವತಿ ಪೂಜಾನ ಮಾಡಿದ್ವಿ. ಇವತ್ತು ಸರಸ್ವತಿ ಆಹ್ವಾನ ಇತ್ತು. ಅದಕ್ಕೆ ಸರಸ್ವತಿ ಪೂಜೆ ಮಾಡಿ, ಮನೆಯೊಳಗೆಲ್ಲ ದೇವ್ರಿಗೆ ವ್ಯವಸ್ಥೆ ಮಾಡಿಕೊಂಡು, ಎಲ್ಲ ಹೂವಿನ ಅಲಂಕಾರ ಮನೆ ಮಾಡಿ, ಇವತ್ತು ದೇವ್ರ ಪೂಜೆ ಮಾಡಿ, ಬೆಳಗ್ಗೆ ಎದ್ದು ದೀಪ ಹಾಕಿ ಇವತ್ತು ಸ್ಟಾರ್ಟ್ ಮಾಡಿದ್ವಿ ನವರಾತ್ರಿ. ನವರಾತ್ರಿ ಅಂದ್ರೆ ಗ್ರ್ಯಾಂಡ್ ಇರ್ತದೆ ಎಲ್ಲ ಕಡೆ. ದೇವಸ್ಥಾನಕ್ಕೆ ಹೋಗೋದು, ಮನೇಲಿ ಪೂಜೆ ಮಾಡೋದು, 9 ದಿನ ಎಲ್ಲ ಕಡೆಯೂ ಹುರುಪ್ಲೆ ಅಡ್ಡಾಡ್ತಾರೆ ಜನ. ನಾವು ಅದೇ ಥರ ಮಾಡಿದ್ವಿ. 3 ದಿನ ಇವತ್ತು ನಾವು ಮನೇಲಿ ದಿನ ಪೂಜೆ ಇರ್ತದೆ. ಹಂಗೆ ನಮ್ಮ ಮನೇದು ಸ್ವಲ್ಪ ವಿಷಯ ಹೇಳಿ, ಆಮೇಲೆ ಒಂದು ಸ್ವಲ್ಪ ದಸರಾ ಮಹತ್ವದ ಬಗ್ಗೆ, ನಾನು ದಸರಾ ಹಬ್ಬದ ಬಗ್ಗೆ ಒಂದು ವಿಷಯನ ಹೇಳಬೇಕು, ಹಂಚ್ಕೋಬೇಕಂತ ಇದ್ದೆ. ಅದಕ್ಕೆ ಮುಂಚೆನೇ ಸ್ವಲ್ಪ ನಮ್ಮ ಮನೆದೆಲ್ಲ ತೋರಿಸಿದೆ. ಈಗ ನಾನು ಇನ್ನೊಂದು 2 ನಿಮಿಷ ಬಿಟ್ಟು ಮತ್ತೆ ನಾನು ಈ ದಸರಾ ಹಬ್ಬದ ಮಹತ್ವದ ಬಗ್ಗೆ ನಿಮ್ಗೆ ಹೇಳ್ತೀನಿ. ಇದನ್ನು ವಿಡಿಯೋ ಸಂಪೂರ್ಣ ನೋಡಿ ಮತ್ತು ಯಾರೂ ಸ್ಕಿಪ್ ಮಾಡಲಾರ್ದೆ ನೋಡಿ. ಅಂದರೆ ದಸರಾ ಹಬ್ಬದ ಮಹತ್ವ ನಿಮಗೆ ಅಂದರೆ ಏನು ಅಂತ ನಿಮಗೆಲ್ಲ ಗೊತ್ತಿರ್ತದೆ. ಆದರೂ ಸ್ವಲ್ಪ ನನ್ನ ಕಡೆಯಿಂದ ಹೇಳ್ಬೇಕಂತೇಳಿ ನಾ ಹೇಳ್ತಿದ್ದೆ, ಅದನ್ನು ಕೇಳ್ಕೋರಿ. ಅದು ಹೆಂಗದಂತ ಕಮೆಂಟು ಮಾಡಿರಿ. ನಾನೀಗ ದಸರಾ ಹಬ್ಬದ ಮಹತ್ವ, ಅದು ದಸರಾ ಹಬ್ಬ ಹೆಂಗೆ ಉತ್ಪತ್ತಿ ಆಯಿತು, ಅದನ್ನೆಲ್ಲ ಸ್ವಲ್ಪ ಹೇಳ್ತೀನಿ. ನೀವು ಹೆಂಗೆಲ್ಲ ಹಬ್ಬ ಮಾಡ್ತೀರಿ ಅಂತ ಸ್ವಲ್ಪ ಕಮೆಂಟ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನೀವೇ ಕಮೆಂಟ್ ಮಾಡಿದಷ್ಟು ನಮ್ಗೆ ಗೊತ್ತಾಗ್ತದೆ ಹೆಂಗೆ ನಾವು ವಿಡಿಯೋ ಹಾಕ್ತಾಯಿದ್ದೀವಿ ಅಂಥೇಳಿ. ದಯವಿಟ್ಟು ಕಮೆಂಟ್ ಮಾಡಿ, ಹಬ್ಬದ ಬಗ್ಗೆ ನೀವು ಹಂಚ್ಕೊಳ್ಳಿ. ದಸರಾ ಹಬ್ಬದ ಮಹತ್ವ ಮತ್ತು ಅದು ಉತ್ಪತ್ತಿ ಹೇಳೋಕ್ಕಿಂತ ಮುಂಚೆ ಸ್ವಲ್ಪ ನವರಾತ್ರಿ ಬಗ್ಗೆನೂ ಹೇಳ್ತೀನಿ. ಅದು ಆ್ಯಕ್ಚುಲಿ ಮುಂಚೆನೇ ಹೇಳಬೇಕು, ಅವಾಗ ಹೇಳಿದ್ದೆ. ಈಗೂ ಸ್ವಲ್ಪ ಹಿಂದೆ ಹೋಗಿ ಅದನ್ನು ನೋಡಿಕೊಂಡು ಸ್ವಲ್ಪ ವಿಷಯ ಅದನ್ನು ಹೇಳಿ ನೆಕ್ಸ್ಟ್ ದಸರಾ ಹಬ್ಬದ ಮಹತ್ವ ಅಂತ ಹೇಳ್ತೀನಿ. ಈಗ ಹೇಳಿಕ್ಕೆ ಬೇಜಾರು ಮಾಡ್ಕೋಬೇಡ್ರಿ. ಆದರೂ ಸ್ವಲ್ಪ ಅದನ್ನು ಹೇಳಿದ್ರೇ ಗೊತ್ತು ಚಂದ ಅನ್ನಿಸ್ತದೆ. ಅದಕ್ಕೆ ನವರಾತ್ರಿ ಫಸ್ಟ್ನಿಂದ ಸ್ವಲ್ಪ ಹೇಳಿ, ಭಾಳ ಹೇಳಲ್ಲ, ಸ್ವಲ್ಪ ಹೇಳಿ ಆಮೇಲೆ ದಸರಾ ಮಹತ್ವದ ಬಗ್ಗೆ ಹೇಳ್ತೇನೆ. ಬೇಜಾರು ಮಾಡ್ಕೊಳ್ಳಾರ್ದೆ ಸ್ವಲ್ಪ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನವರಾತ್ರಿಯು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ನವರಾತ್ರಿಯು ಅಮಾವಾಸ್ಯೆಯ ಮರುದಿನ ಪ್ರಾರಂಭವಾಗುತ್ತದೆ. ಅನೇಕ ಜನರು ಈ ನವರಾತ್ರಿಯ ದಿನ ಮನೆಯಲ್ಲಿ ಮೆಟ್ಟಲುಗಳನ್ನು ನಿರ್ಮಿಸಿ ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ, ಕಲಶವನ್ನೇ ಪೂಜಿಸುತ್ತಾರೆ. ಅದೇ ರೀತಿ ಅನೇಕ ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಮಾಡುತ್ತಾರೆ. ಆ ರೀತಿಯಲ್ಲಿ ಪೂಜೆ ಮಾಡಲು ಸಾಧ್ಯವಾಗದವರು ಮತ್ತು ಕಲಶವನ್ನು ಇಡಲು ಹಣವಿಲ್ಲದವರು ಮಾಡಬೇಕಾದ ದೀಪ ಪೂಜೆಯ ಬಗ್ಗೆ ಇಲ್ಲಿದೆ ಮಾಹಿತಿ.
ಪ್ರತಿ ವರ್ಷ ಯಾವುದೇ ವಿಶೇಷ ದಿನ ಬಂದರೂ ಆ ದಿನ ಮನೆ ಹಬ್ಬದಂತೆ ಕಾಣುತ್ತದೆ. ಆ ರೀತಿಯಲ್ಲಿ ನವರಾತ್ರಿಯಂದು ಅನೇಕರ ಮನೆಗಳಲ್ಲಿ ಪೂಜೆ ನಡೆಯುತ್ತದೆ. ನವರಾತ್ರಿಯ 9 ದಿನಗಳು ಈ ಮೂರು ದೇವತೆಗಳಾದ ದುರ್ಗಾ, ಲಕ್ಷ್ಮಿ ಮತ್ತು ಸರಸ್ವತಿಯನ್ನು ಪೂಜಿಸಲು ಮೀಸಲಾಗಿದೆ. ಕಲಶವನ್ನು ಪೂಜಿಸುವವರಾಗಿದ್ದರೆ ಅವರು ಅದನ್ನು ಪ್ರತಿ ವರ್ಷವೂ ಅನುಕ್ರಮವಾಗಿ ಮಾಡಬೇಕು ಎಂದು ನಿಯಮವಿದೆ. ಅದನ್ನು ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು ಎಂದು ಹೇಳುತ್ತಾರೆ. ಆದುದರಿಂದ ಹೊಸ ಕಾಳು ಕಲಶಗಳನ್ನು ಇಟ್ಟುಕೊಳ್ಳುವ ಇಚ್ಛೆಯುಳ್ಳವರು ಪ್ರತಿ ವರ್ಷವೂ ಸತತವಾಗಿ ಕಾಳು ಮಾಡಬಹುದೇ ಎಂದು ಯೋಚಿಸಿ ನಂತರ ಅದನ್ನು ಮಾಡಲು ಪ್ರಾರಂಭಿಸಬೇಕು. ಆಟಿಕೆಗಳ ಮೂಲಕ ಪೂಜೆ ಮಾಡುವವರಾಗಿದ್ದರೆ ಪ್ರತಿ ವರ್ಷ ಹಳೆಯ ಆಟಿಕೆಗಳ ಜೊತೆ ಹೊಸ ಆಟಿಕೆ ಖರೀದಿಸಬೇಕು ಎಂಬುದು ಸಹ ಗಮನಿಸಬೇಕಾದ ಸಂಗತಿ. ಅಲ್ಲದೆ ಕೋಲು ಕಲಶದಿಂದ ಪೂಜೆ ಮಾಡುವವರು ಅನುಸರಿಸುವ ವಿಧಾನವೆಂದು ಪರಿಗಣಿಸಲಾಗಿದೆ. ಅವರು ಪೂಜೆಯ ಸಮಯದಲ್ಲಿ ಹತ್ತಿರವಿರುವ ಸುಮಂಗಲಿಯರನ್ನು ಕರೆದು ಪ್ರಸಾದವಾಗಿ ನೀಡಬೇಕು. ವೀಳ್ಯದೆಲೆ, ಬಾಳೆಹಣ್ಣು ಇವುಗಳನ್ನಾದರೂ ಸರಳ ರೀತಿಯಲ್ಲಿ ನೀಡಬೇಕು ಎಂದು ಪುರಾಣಗಳು ಹೇಳುತ್ತವೆ. ಇದಕ್ಕೆ ಪ್ರಮುಖ ಕಾರಣವೆಂದರೆ ಈ ಸುಮಂಗಲಿಯರ ಮೂಲಕ ತ್ರಿಮೂರ್ತಿಗಳಾದ ದುರ್ಗಾ, ಲಕ್ಷ್ಮೀ ಮತ್ತು ಸರಸ್ವತಿ ಮನೆ ಪ್ರವೇಶಿಸಿ ನಮ್ಮ ನವರಾತ್ರಿಯಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಎಂದು ಹೇಳಲಾಗುತ್ತೆ. ಅದಕ್ಕಾಗಿಯೇ ಮನೆಗೆ ಬರುವ ಸುಮಂಗಲಿಯರು ತಮ್ಮ ಕೈಲಾದಷ್ಟು ದೇಣಿಗೆ ನೀಡಬೇಕು ಎಂದು ಹೇಳಲಾಗುತ್ತದೆ. ಇವೆಲ್ಲ ಮಾಡಲು ಇಚ್ಛಿಸಿದರೂ ಸಾಧ್ಯವಾಗದವರಿಗೆ ನವರಾತ್ರಿಯಲ್ಲಿ ಹಚ್ಚಬೇಕಾದ ದೀಪವನ್ನು ನೋಡೋಣ. ನವರಾತ್ರಿಯಲ್ಲಿ ದೀಪವನ್ನು ಹಚ್ಚುವುದು ಒಂದು ವಾಡಿಕೆ. ದೀಪವನ್ನು ಒಬ್ಬರು ನವರಾತ್ರಿಯ ಪ್ರಾರಂಭದಿಂದ ಹಾಕಿದರೆ ಇನ್ನೂ ಕೆಲವು ಜನ ಕೊನೆಯ 3 ದಿನವನ್ನು ಹಾಕ್ತಾರೆ. ನವರಾತ್ರಿ ಸಮಯದಲ್ಲಿ ಹಚ್ಚಬೇಕಾದ ದೀಪ. ನವರಾತ್ರಿ ಪ್ರಾರಂಭವಾಗುವ ದಿನದಂದು ಬೆಳಗ್ಗೆ ಈ ದೀಪವನ್ನು ಬೆಳಗಿಸಬೇಕು. ಕೆಲವರು ಇದನ್ನು ಮೊದಲ ದಿನ ಅಂದರೆ ಅಮಾವಾಸ್ಯೆಯಂದು ಸಂಜೆ ಬೆಳಗಿಸುತ್ತಾರೆ. ಇದಕ್ಕಾಗಿ ಮನೆಯ ಪೂಜಾ ಕೊಠಡಿಯಲ್ಲಿ ನೆಲಹಾಸು ಹಾಕಬೇಕು. ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹರಡಬೇಕು. ಆ ಬಟ್ಟೆಯ ಮೇಲೆ ತಾಂಪಲ್ ತಟ್ಟೆಯನ್ನು ಇಟ್ಟು ಅದರ ಮೇಲೆ ಹುಣಸೆಹಣ್ಣು ಹರಡಿ ನಂತರ ಅದರ ಮೇಲೆ ದೊಡ್ಡ ಮತ್ತು ಅಗಲವಾದ ಅಗಲ ದೀಪವನ್ನು ಇರಿಸಿ ಆ ಅಗಲದ ದೀಪದಲ್ಲಿ ಭಾರವಾದ ಬತ್ತಿಯನ್ನು ಹಾಕಿ ಮನೆಯಲ್ಲಿ ದೀಪವನ್ನು ಬೆಳಗಿಸಲು ನೀವು ಬಳಸುವ ಎಣ್ಣೆಯನ್ನು ಸುರಿಯಿರಿ. ಉತ್ತಮ ಫಲಿತಾಂಶವನ್ನು ಪಡೆಯಲು ಬಯಸುವವರು ತುಪ್ಪದ ದೀಪವನ್ನು ಸುರಿದು ದೀಪವನ್ನು ಬೆಳಗಿಸಬಹುದು. ನಾವು ಹಾಕಿರುವ ದೀಪ 9 ದಿನಗಳ ಕಾಲ ಉರಿಯುತ್ತಿರಬೇಕದು. ಹೀಗೆ ಹಚ್ಚಬಹುದಾದ ಈ ದೀಪವನ್ನು ಸತತ 9 ದಿನಗಳ ಕಾಲ ನಿರಂತರವಾಗಿ ಉರಿಯುತ್ತಿರಬೇಕು. ಇದನ್ನು ದಮಯ ದೀಪವೆಂದು ಕರೆಯುತ್ತಾರೆ. ಲಕ್ಷ್ಮೀ, ಸರಸ್ವತಿ ಮತ್ತು ದುರ್ಗಾಯಿ ಎಂಬ ಮೂರು ದೇವತೆಗಳಲ್ಲಿ ದೀಪದಲ್ಲಿ ಕುಳಿತಿದ್ದಾರೆ ಎಂದು ಹೇಳಲಾಗುತ್ತೆ. ಇದರ ಅರ್ಥ ಕೆಳಭಾಗದಲ್ಲಿ ದುರ್ಗಾ, ಮಧ್ಯದಲ್ಲಿ ಲಕ್ಷ್ಮಿ ಮತ್ತು ಮೇಲ್ಭಾಗದಲ್ಲಿ ಸರಸ್ವತಿ ದೇವಿ ಇದ್ದಾರೆ. ಹೀಗಾಗಿ ನವರಾತ್ರಿಯ 9 ದಿನಗಳ ಕಾಲ ಈ ದೀಪವನ್ನು ನಿರಂತರವಾಗಿ ಉರಿಯುತ್ತಿದ್ದರೆ ಆ ದೀಪದ ಮೂಲಕ ನಮ್ಮ ಮನೆಯಲ್ಲಿ 3 ದೇವತೆಗಳು ನೆಲೆಸುತ್ತಾರೆ ಎಂದರ್ಥ. ಈ ದಮಯ ದೀಪವನ್ನು ಸತತ 9 ದಿನಗಳ ಕಾಲ ಮನೆಯಲ್ಲಿ ಉರಿಯುತ್ತಿರುವವರು ತಮ್ಮ ಮನೆಯಲ್ಲಿ ದುರ್ಗಾ, ಮಹಾಲಕ್ಷ್ಮಿ ಮತ್ತು ಸರಸ್ವತಿ ದೇವಿ ಅನುಗ್ರಹವನ್ನು ಪಡೆಯುತ್ತಾರೆ ಮತ್ತು ಆ ಮೂಲಕ ನವರಾತ್ರಿಯ ಪೂಜೆಯ ಸಂಪೂರ್ಣ ಲಾಭವನ್ನು ಪಡೆಯುತ್ತಾರೆ. ನವರಾತ್ರಿಯ ದೀಪವು ದೇವಿ ಶಕ್ತಿಯ ಆರಾಧನೆಯ ಒಂದು ಭಾಗವಾಗಿದೆ. ನವರಾತ್ರಿಯಲ್ಲಿ 9 ದಿನಗಳ ಕಾಲ ದೇವಿಯನ್ನು ಪೂಜಿಸಲಾಗುತ್ತದೆ. ಹೆಚ್ಚಿನ ಜನರು ಮನೆಯಲ್ಲಿ ಕಲಶವನ್ನು ಇಟ್ಟು ಪೂಜಿಸಿದರೆ, ಆ ರೀತಿಯಲ್ಲಿ ಸಾಧ್ಯವಾಗದವರು ದೀಪವನ್ನು ಬೆಳಗಿಸಿ ಪೂಜೆ ಮಾಡಬಹುದು. ನವರಾತ್ರಿಯ ದೀಪ ಪೂಜೆಯ ಬಗ್ಗೆ ಇಲ್ಲಿದೆ ಮಾಹಿತಿ, ಇದನ್ನು ಕೇಳಿ. ಇದನ್ನು ದೀಪ ಪೂಜೆಯಲ್ಲಿ ನೋಡಬಹುದು. ನವರಾತ್ರಿಯ ದೀಪ ಪೂಜೆಯ ಮಹತ್ವ. 9 ದಿನಗಳ ಕಾಲ ದೇವಿಯ ಕೃಪೆ ಲಭಿಸಲು ಈ ದೀಪ ಪೂಜೆ ಮಾಡಲಾಗುತ್ತೆ. ಈ ದೀಪ ಪೂಜೆಯು ಮುಖ್ಯವಾಗಿ ಆರ್ಥಿಕ ಸಮೃದ್ಧಿ ಮತ್ತು ಅದೃಷ್ಟಕ್ಕಾಗಿ ಮಾಡಲಾಗುತ್ತದೆ. ಕಲಶ ಇಡಲು ಸಾಧ್ಯವಾಗದವರು ಈ ದೀಪವನ್ನು ಬೆಳಗಿಸುವ ಮೂಲಕ ದೇವಿಯ ಕೃಪೆಯನ್ನು ಪಡೆಯಬಹುದು. ದೀಪ ಹಚ್ಚುವಾಗ ಗಮನಿಸಬೇಕಾದ ವಿಷಯಗಳು: ತುಪ್ಪದ ದೀಪಕ್ಕೆ ಬಿಳಿ ಹತ್ತಿ, ಎಳ್ಳೆಣ್ಣೆ ದೀಪಕ್ಕೆ ಕೆಂಪು ಬತ್ತಿ ಬಳಸಬೇಕು. ದೀಪವು ಶುದ್ಧವಾಗಿರಬೇಕು ಮತ್ತು ಮುರಿದಿರಬಾರದು. ಏಕೆಂದರೆ ಕೊಳಕು ಅಥವಾ ಮುರಿದ ದೀಪ ಬೆಳಗಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ದೀಪವನ್ನು ಬೆಳಗಿಸುವ ದೇವಿ ಶಕ್ತಿಯ ಆಶೀರ್ವಾದ ಸಿಗಲೆಂದು ಪ್ರಾರ್ಥಿಸಬೇಕು. ದೀಪವನ್ನು ಬೆಳಗಿಸುವಾಗ ದೇವಿ ಶಕ್ತಿಯ ಆಶೀರ್ವಾದ ಸಿಗಲೆಂದು ಪ್ರಾರ್ಥಿಸಬೇಕು. ಇನ್ನು ದೀಪ ಹಚ್ಚೋ ಪದ್ಧತಿ ಹೆಂಗಂದ್ರೆ, 9 ದಿನಗಳ ಕಾಲ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೀಪ ಬೆಳಗಿಸಬೇಕು. ದೀಪ ಬೆಳಗಿಸುವ ಮೊದಲು ದೀಪವನ್ನು ಸ್ವಚ್ಛಗೊಳಿಸಿ, ಬತ್ತಿಯನ್ನು ಸರಿಪಡಿಸಿ, ಎಣ್ಣೆ ಅಥವಾ ತುಪ್ಪ ಹಾಕಿ ದೀಪವನ್ನು ಬೆಳಗಿಸಬೇಕು. ದೀಪ ಬೆಳಗಿದ ನಂತರ ದೇವಿಯ ಮಂತ್ರಗಳನ್ನು ಪಠಿಸಿ ಪೂಜೆ ಮಾಡಬೇಕು. ಈ ರೀತಿಯಲ್ಲಿ ನವರಾತ್ರಿಯ ದೀಪ ಪೂಜೆಯನ್ನು ಮಾಡುವ ಮೂಲಕ ದೇವಿಯ ಅನುಗ್ರಹವನ್ನು ಪಡೆಯಬಹುದು ಮತ್ತು ಮನೆಯಲ್ಲಿ ಸಮೃದ್ಧಿ, ಶಾಂತಿ, ಸಂತೋಷವನ್ನು ಪಡೆಯಬಹುದು. ರಾಮನಿಂದ ರಾವಣನ ವಧೆಯಾಗಬೇಕೆಂದು ನಾರದರು
ರಾಮನಿಗೆ ಶರನ್ನವರಾತ್ರಿ ವ್ರತವನ್ನು ಮಾಡಲು ಹೇಳಿದ್ದರು. ಈ ವ್ರತವನ್ನು ಪೂರ್ಣಗೊಳಿಸಿದ ನಂತರ ರಾಮನು ಲಂಕೆಯ ಮೇಲೆ ಆಕ್ರಮಣ ಮಾಡಿ ಯುದ್ಧದಲ್ಲಿ ರಾವಣನನ್ನು ವಧಿಸಿದನು.
ದೇವಿಯು ಮಹಿಷಾಸುರನೆಂಬ ರಾಕ್ಷಸನೊಂದಿಗೆ ಪಾಡ್ಯದಿಂದ ನವಮಿಯವರೆಗೆ 9 ದಿನಗಳ ಕಾಲ ಯುದ್ಧವನ್ನು ಮಾಡಿ ನವಮಿಯ ರಾತ್ರಿ ಅವನನ್ನು ಕೊಂದಳು. ಅಂದಿನಿಂದ ಅವಳಿಗೆ ಮಹಿಷಾಸುರ ಮರ್ದಿನಿ ಎನ್ನತೊಡಗಿದರು. ಈ ರೀತಿಯಾಗಿ ದೀಪದ ಬಗ್ಗೆ ಮತ್ತು ಶರನ್ನವರಾತ್ರಿ ಬಗ್ಗೆ ವಿಷಯಗಳಿವೆ. ವಿಷಯಗಳು ನವರಾತ್ರಿ ಬಗ್ಗೆ ಹೇಳ್ತಾ ಹೋದರೆ ಬಹಳ ಆಗುತ್ತೆ. ಆದರೂ ಕೆಲವೊಂದಷ್ಟನ್ನು ಹೇಳ್ತೀನಿ. ಪೂಜೆ, ಉಪಾಸನೆ, ಆರಾಧನೆಗಳು ಮಾನವನ ಆದಿ ಸಂಸ್ಕೃತಿ ಭಾಗ. ಯಾವುದೋ ಕಾಮಿತಾರ್ಥವಾಗಿ, ಫಲಪ್ರಾಪ್ತಿಗಾಗಿ
ಭೀತಿ ನಿವಾರಣೆಗಾಗಿ, ಸಾಧನೆಯ ಮಾರ್ಗವಾಗಿ, ಹೀಗೆ ಹಲವು ಕಾರಣಗಳಿಗಾಗಿ ಉಪಾಸನೆಗಳನ್ನು ಕೈಗೊಳ್ಳುವುದು ಸಾಮಾನ್ಯ. ಅದರಲ್ಲೂ ಉಪಾಸನೆಗೊಳ್ಳುವ ಪೀಠದ ಶಕ್ತಿ ಹೆಚ್ಚು ಎಂದಷ್ಟಕ್ಕೂ ಆರಾಧನೆಯ ಪ್ರಮಾಣ ಮತ್ತು ಆರಾಧಕರ ಸಂಖ್ಯೆಯೂ ಹೆಚ್ಚು. ಹಾಗೆ ನೋಡಿದರೆ ಶಕ್ತಿಪೀಠಗಳೆಂಬ ಉಲ್ಲೇಖಗಳು ಸಾಮಾನ್ಯವಾಗಿ ದೇವಿ ಪೀಠಗಳನ್ನೇ ಉದ್ದೇಶಿಸಿದ್ದಾಗಿರುತ್ತದೆ. ಈ ಪೀಠಗಳ ಶಕ್ತಿಯೋ ಉಪಾಸಕರ ಭಕ್ತಿಯೋ ಅಂತೂ ಭವದ ಮಾಯೆಗಳನ್ನು ದಾಟಲು ಅಗೋಚರ ಸೇತುವೆಗಳು ಇಲ್ಲಿ ಹೆಣೆದುಕೊಳ್ಳುತ್ತವೆ. ಶಕ್ತಿ ಸ್ವರೂಪಿಣಿಯ ಆರಾಧನೆಯ ಈ ದಿನಗಳಲ್ಲಿ ಮಾಯೆಗಳೆಂಬ ಅಸುರಿ ಪಾಶಗಳನ್ನು ಕಳೆದುಕೊಳ್ಳುವ ಬಗ್ಗೆ, ಅದರ ಸುತ್ತ ಹರಡಿರುವ ಕುತೂಹಲಗಳ ಬಗ್ಗೆ ಒಂದಿಷ್ಟು ಜಿಜ್ಞಾಸೆ ಇದೆ. ಇನ್ನು ನಾನು ಇದು ಸ್ವಲ್ಪ ವಿಷಯಗಳನ್ನು ತಿಳಿಸಿಕೊಟ್ಟು ನಾನು ದಸರಾ ಹಬ್ಬದ ಬಗ್ಗೆ ಮಾಹಿತಿ ಹೇಳ್ತೇನೆ. ದಸರಾ ಹಬ್ಬದ ಮಾಹಿತಿ ಅಂತಂದ್ರೆ ದಸರಾ ಹಬ್ಬದ ಮಹತ್ವ. ಮಹಿಷಾಸುರನ ಮಾಯೆಯನ್ನು ಗುರುತಿಸಿ ಅವನ ಅಸುರಿ ಪಾಶದಿಂದ ಮುಕ್ತರಾಗಲು ಶಕ್ತಿಯ ಉಪಾಸನೆಯ ಅವಶ್ಯಕತೆ ಇದೆ. ಅದಕ್ಕಾಗಿ ನವರಾತ್ರಿಯ 9 ದಿನದ ಶಕ್ತಿಯ ಉಪಾಸನೆಯನ್ನು ಮಾಡಬೇಕು. ದಶಮಿ ಎಂದು ವಿಜಯೋತ್ಸವವನ್ನು ಆಚರಿಸಬೇಕು. ಇದನ್ನೇ ದಸರಾ, ವಿಜಯದಶಮಿ ಎನ್ನುತ್ತಾರೆ. ಇದಕ್ಕೆ ಇನ್ನೊಂದು ಹೆಸರಿದೆ, ದಶಹರಾ ಅಂತ ಹೇಳ್ತಾರೆ. ದಸರಾ ಹಬ್ಬದ ಉತ್ಪತ್ತಿ ಹೆಂಗಾಯ್ತು ಅಂತಂದರೆ, ದಸರಾ ಎನ್ನುವ ಶಬ್ದದ ಒಂದು ವ್ಯುತ್ಪತ್ತಿಯು ದಶಹರ ಎಂದೂ ಇದೆ. ದಶ ಎಂದರೆ 10, ಹರ ಎಂದರೆ ಸೋತಿವೆ. ದಸರಾದ ಮೂಲಕ ದಸರಾದ ಮೊದಲ 9 ದಿನಗಳ ನವರಾತ್ರಿಗಳಲ್ಲಿ 10 ದಿಕ್ಕುಗಳು ದೇವಿಯ ಶಕ್ತಿಯಿಂದ ಸಂಪನ್ನವಾಗಿರುತ್ತವೆ ಮತ್ತು ನಿಯಂತ್ರಣಕ್ಕೊಳಪಟ್ಟಿರುತ್ತದೆ. ಅಂದರೆ 10 ದಿಕ್ಕುಗಳಲ್ಲಿನ ದಿಕ್ಪಾಲಕರು, ಗಣರು ಮುಂತಾದವರ ಮೇಲೆ ನಿಯಂತ್ರಣವಿರುತ್ತದೆ. 10 ದಿಕ್ಕುಗಳ ಮೇಲೆ ವಿಜಯವು ದೊರಕಿರುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ದಿನಕ್ಕೆ ದಶಹರ, ದಸರಾ, ವಿಜಯದಶಮಿ ಮುಂತಾದ ಹೆಸರುಗಳಿವೆ. ಈ ದಿನದಂದೇ ಶ್ರೀರಾಮಚಂದ್ರನು ರಾವಣನ ಮೇಲೆ ವಿಜಯ ಪಡೆದು ಆತನನ್ನು ವಧಿಸಿದ್ದನು ಎಂದು ಹೇಳುತ್ತಾರೆ. ಈ ಘಟನೆಗಳ ಸಂಕೇತವಾಗಿ ಈ ದಿನಕ್ಕೆ ವಿಜಯದಶಮಿ ಎಂದು ಹೆಸರು ಹೇಳುತ್ತಾರೆ. ಹಾಗೆ ನೋಡಿದರೆ ಈ ಹಬ್ಬವು ಬಹಳ ಪ್ರಾಚೀನ ಕಾಲದಿಂದ ನಡೆದು ಬಂದಂತಿದೆ. ಪ್ರಾರಂಭದ ಕಾಲದಲ್ಲಿ ಇದು ಕೃಷಿಗೆ ಸಂಬಂಧಪಟ್ಟ ಒಂದು ಲೋಕೋತ್ಸವವಾಗಿತ್ತು. ಮಳೆಗಾಲದಲ್ಲಿ ಬಿತ್ತಿದ ಪ್ರಥಮ ಪೈರು ಮನೆಗೆ ಬಂದಾಗ ರೈತರು ಈ ಉತ್ಸವವನ್ನು ಆಚರಿಸುತ್ತಿದ್ದರು. ಕಲಶ ಸ್ಥಾಪನೆಯ ದಿನ ಕಲಶದ ಕೆಳಗಿನ ಪೀಠದಲ್ಲಿ 9 ಧಾನ್ಯಗಳನ್ನು ಬಿತ್ತುತ್ತಿದ್ದರು. ದಸರಾದಂದು ಈ ಧಾನ್ಯದ ಮೊಳಕೆಯನ್ನು ತೆಗೆದು ದೇವರಿಗೆ ಅರ್ಪಿಸುತ್ತಿದ್ದರು. ಅನೇಕ ಕಡೆ ಗದ್ದೆಯಲ್ಲಿ ಬೆಳೆದ ಭತ್ತದ ತೆನೆಗಳನ್ನು ಕೊಯ್ದು ತಂದು ಅವುಗಳನ್ನು ಮನೆಯ ಪ್ರವೇಶದ್ವಾರಕ್ಕೆ ತೋರಣದಂತೆ ಕಟ್ಟುತ್ತಿದ್ದರು. ಈ ಪದ್ಧತಿಯಿಂದ ಕೃಷಿಗೆ ಸಂಬಂಧಪಟ್ಟ ಈ ಹಬ್ಬದ ಸ್ವರೂಪ ಸ್ಪಷ್ಟವಾಗಿ ಇತ್ತು. ಮುಂದೆ ಈ ಹಬ್ಬಕ್ಕೆ ಧಾರ್ಮಿಕ ಸ್ವರೂಪವನ್ನು ಕೊಡಲಾಯಿತು. ಇನ್ನು ಆಯುಧ ಪೂಜೆ ಅಂದ್ರೇನು? ಆಯುಧ ಪೂಜೆ ಅಂದರೆ ಈ ದಿನ ರಾಜರು, ಸಾಮಂತರು, ಸರ್ದಾರರು ತಮ್ಮ ತಮ್ಮ ಶಸ್ತ್ರಗಳನ್ನು ಸ್ವಚ್ಛಗೊಳಿಸಿ ಸಾಲಾಗಿ ಇಟ್ಟು ಪೂಜೆ ಮಾಡುತ್ತಾರೆ. ಹಾಗೆಯೇ ರೈತರು ಮತ್ತು ಕುಶಲಕರ್ಮಿಗಳು ತಮ್ಮ ತಮ್ಮ ಶಸ್ತ್ರಗಳ ಪೂಜೆಗಳನ್ನು ಮಾಡುತ್ತಾರೆ. ಕೆಲವರು ಈ ಪೂಜೆಯನ್ನು ನವಮಿ ಎಂದು ಮಾಡುತ್ತಾರೆ. ಅದನ್ನೇ ಆಯುಧ ಪೂಜೆ ಅಂತ ಹೇಳ್ತಾರೆ.
ರಾಜವಿಧಾನ ಹೇಗಿತ್ತಂದರೆ ದಸರಾ ಬಗ್ಗೆ, ದಸರಾ ವಿಜಯದ ಹಬ್ಬವಾಗಿರುವುದರಿಂದ ಈ ದಿನ ರಾಜರಿಗೆ ವಿಶೇಷ ವಿಧಿಯನ್ನು ಹೇಳಲಾಗಿದೆ. ಇದು ವಿಜಯದ ಪರಾಕ್ರಮದ ಹಬ್ಬವಾಗಿದೆ. ಅರ್ಜುನನು ಅಜ್ಞಾತವಾಸದಲ್ಲಿ ಶಮಿಯ ಉಡಿಯಲ್ಲಿ ಇಟ್ಟ ಶಸ್ತ್ರಗಳನ್ನು ತೆಗೆದು ವಿರಾಟನ ಗೋವುಗಳನ್ನು ಸೆರೆ ಹಿಡಿದ ಕೌರವ ಸೈನ್ಯದ ಮೇಲೆ ಆಕ್ರಮಣ ಸ್ವರೂಪವೇ ಹಬ್ಬವಾಯಿತು. ಇದಿಷ್ಟು ದಸರಾದ ಮಾಹಿತಿಯಾಗಿತ್ತು. ದಸರಾದ ಮಾಹಿತಿ ತುಂಬ ಇದೆ, ನನಗೆ ತಿಳಿದಷ್ಟು ನಾನು ಹೇಳಿದ್ದೇನೆ. ಇವತ್ತು ನಮ್ಮ ಮನೆಯಲ್ಲಿ ನವರಾತ್ರಿ ದೀಪದ್ದು ಒಂದು ಹೇಳಿ, ಈ ದಸರಾ ಮತ್ತು ದಸರಾಕ್ಕೆ ದೀಪದ ಬಗ್ಗೆ ಮತ್ತು ಈ ದಸರಾ ಹಬ್ಬದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡೋ ಇಚ್ಛೆಯಿಂದ ನಾನು ಹೇಳಿದ್ದೆ. ನಾವೆಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ಶ್ರೀ ದುರ್ಗಾದೇವಿ ಉಪಾಸನೆಯನ್ನು ಮಾಡಿ ಆ ದುರ್ಗಾದೇವಿಯ ಕೃಪೆಯನ್ನು ಪಡೆಯೋಣ. ದಸರಾ ಹಬ್ಬವನ್ನು ಸಂತೋಷವಾಗಿ ಖುಷಿಯಿಂದ ಆಚರಿಸೋಣ. ನಿಮಗೆ ನಾನು ಕೊಟ್ಟಿರೋ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲದವರು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ಮಾಹಿತಿಯಲ್ಲಿ ಏನಾದರೂ ತಪ್ಪು ಅನಿಸಿದರೆ ದಯವಿಟ್ಟು ಕ್ಷಮಿಸಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಆ ಹೊಸ ವಿಡಿಯೋದಲ್ಲಿ ನನಗೆ ತಿದ್ಕೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ದಯಮಾಡಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.